ಮಿಲಿಟರಿ ಆಸ್ಪತ್ರೆಯ ತುರ್ತು ಕೋಣೆಯಲ್ಲಿ ಐದು ಅತ್ಯುತ್ತಮ ವೈದ್ಯರು ಸೈನಿಕನನ್ನು ಉಳಿಸಲು ಪ್ರಯತ್ನಿಸುತ್ತಿದ್ದರು. ಅವನ ಇಡೀ ದೇಹವು ಸೂಜಿಗಳಿಂದ ಚುಚ್ಚಲಾಗಿತ್ತು ಮತ್ತು ರಕ್ತದಲ್ಲಿ ಮುಳುಗಿತ್ತು. ಮಾನಿಟರ್ಗಳ ಪ್ರಕಾರ ಅವನು ಜೀವಂತವಾಗಿದ್ದನು, ಆದರೆ ಅವನನ್ನು ನೋಡಿದರೆ ಜೀವ ಅವನ ಕಣ್ಣುಗಳನ್ನು ತೊರೆದಂತೆ ಕಾಣುತ್ತಿತ್ತು. ಅವನ ದೇಹವು ನಿರ್ಜೀವವಾಗಿ ಕಾಣಿಸಿತು. ತುರ್ತು ಕೋಣೆಯ ಹೊರಗೆ ಇನ್ನೂ ಇಬ್ಬರು ಸೈನಿಕರು ನಿಂತಿದ್ದರು. ಅವರ ಹರಿದ ಸಮವಸ್ತ್ರಗಳು ಇತ್ತೀಚಿನ ಯುದ್ಧವನ್ನು ನೆನಪಿಸುತ್ತಿತ್ತು. ಅವರು ಶಾಕ್ನಲ್ಲಿ ಇದ್ದರೂ ವೈದ್ಯರು ಹೊರಬರಲು ಕಾಯುತ್ತಿದ್ದಾರೆ. ಸಮಯ ಕಳೆದಂತೆ ಅವರ ಆತಂಕವು ಹೆಚ್ಚಾಯಿತು. 2 ಗಂಟೆಗಳ ಸುದೀರ್ಘ ಕಾಯುವಿಕೆಯ ನಂತರ ಅಂತಿಮವಾಗಿ ಆಪರೇಷನ್ ಥಿಯೇಟರ್ ಬಾಗಿಲು ತೆರೆಯಿತು. ಇಬ್ಬರು ಸೈನಿಕರು ಮತ್ತು ಅವರ ಕೆಲವು ಸಹಚರರು ವೈದ್ಯರ ಕಡೆಗೆ ಧಾವಿಸಿದರು. ಅವನು ಚೆನ್ನಾಗಿ ಇದ್ದಾನಾ? ಅವರೆಲ್ಲರೂ ಒಟ್ಟಿಗೆ ಕೇಳಿದರು. ನಾಲ್ಕು ವೈದ್ಯರು ಏನೂ ಹೇಳದೆ ಹೊರನಡೆದರು. ಆದರೆ ಒಬ್ಬ ವೈದ್ಯ ಉತ್ತರಿಸಲು ಹಿಂತಿರುಗಿದರು. ಹೌದು, ನಾವು ಅವನನ್ನು ಉಳಿಸಿದ್ದೇವೆ. ಸೈನಿಕರ ಮುಖದಲ್ಲಿ ನಗು ಮೂಡಿತು. ಆದರೆ ಅವರ ಟೀಮ್ನ ಇನ್ಸ್ಟ್ರಕ್ಟರ್ ಏನೋ ಮಿಸ್ ಹೊಡಿತಾ ಇದೆ ಅಂತ ಅನ್ಕೊಂಡ. ಅವನು ಸಂಪೂರ್ಣವಾಗಿ ಸರಿಯಾಗುತ್ತಾನೆಯೇ? ಟೀಮ್ನ ಇನ್ಸ್ಟ್ರಕ್ಟರ್ ಕೇಳಿದ. ದೈಹಿಕ ಗಾಯಗಳು ಸುಲಭವಾಗಿ ವಾಸಿಯಾಗುತ್ತವೆ, ಆದರೆ ಯುದ್ಧದ ಸಮಯದಲ್ಲಿ ಅವನ ಮೇಲೆ ಬಳಸಿದ ರಾಸಾಯನಿಕವು ಅಪಾಯಕಾರಿ. ನಾವು ಈ ಮೊದಲು ಈ ರೀತಿ ಎಲ್ಲೂ ನೋಡಿಲ್ಲ. ಇದು ಡೆಫೆಕ್ಟಿವ್ ರಾಸಾಯನಿಕ ವರ್ಗದ ಅಡಿಯಲ್ಲಿ ಬರುತ್ತದೆ. ಅವನನ್ನು ಕರೆತರಲು ತಡವಾಗಿತ್ತು. ರಾಸಾಯನಿಕವು ಅವನ ಬ್ಲಡ್ ಸ್ಟ್ರೀಮ್ ಪ್ರವೇಶಿಸಿ ಅವನನ್ನು ದುರ್ಬಲಗೊಳಿಸುತ್ತಿದೆ. ಉದ್ಧರಣ. ವೈದ್ಯರ ಮಾತುಗಳನ್ನು ಕೇಳಿದಾಗ ಇಬ್ಬರು ಸೈನಿಕರು ದಿಗ್ಭ್ರಮೆಗೊಂಡರು. ನೀವು ಏನು ಹೇಳ್ತಾ ಇದ್ದೀರಾ? ಇದು ಅವನ ಶಕ್ತಿ ಮತ್ತು ಕಾರ್ಯಕ್ಷಮತೆಯ ಮೇಲೆ ಪರಿಣಾಮ ಬೀರುತ್ತದೆಯೇ? ರಾಸಾಯನಿಕವು ಅವನ ದೇಹದಾದ್ಯಂತ ಹರಡಿತು. ಇದೀಗ ಅದು ಯಾವ ಪರಿಣಾಮವನ್ನು ಬೀರುತ್ತದೆ ಎಂದು ನಿಖರವಾಗಿ ಹೇಳುವುದು ಕಷ್ಟ. ಆದರೆ ಇದರ ಪರಿಣಾಮಗಳು ತೀವ್ರವಾಗಿರಬಹುದು. ಅವನಿಗೆ ಏನಾಯಿತು ಎಂಬುದರ ಬಗ್ಗೆ ನನಗೆ ನಿಜಕ್ಕೂ ವಿಷಾದವಿದೆ. ನಮ್ಮ ದೇಶದ ಅಂತಹ ಧೈರ್ಯಶಾಲಿ ಸೈನಿಕನಿಗೆ ಈ ರೀತಿ ಆಗಿದೆ ಎಂಬುದು ಆಘಾತಕಾರಿ ಎಂದು ವೈದ್ಯರು ವಿಷಾದದಿಂದ ಹೇಳಿದರು. ವೈದ್ಯರ ಮಾತುಗಳು ಇಬ್ಬರು ಸೈನಿಕರು ಮತ್ತು ಅವರ ಒಡನಾಡಿಗಳಿಗೆ ಆತಂಕ ಉಂಟುಮಾಡಿತು. ಅವರ ಮುಖಗಳು ಯಾವುದೋ ದೆವ್ವ ನೋಡಿದಂತೆ ಕಾಣುತ್ತಿದ್ದವು. ಇದ್ದಕ್ಕಿದ್ದಂತೆ ಸೈನಿಕನೊಬ್ಬ ಗೋಡೆಗೆ ಕೈಯಿಂದ ಗಟ್ಟಿಯಾಗಿ ಹೊಡೆದ. ತಕ್ಷಣ ಗೋಡೆ ಮೇಲೆ ರಕ್ತ ಸುರಿಯಲು ಆರಂಭವಾಯಿತು. ಇದು ನನ್ನ ತಪ್ಪು. ಅಯ್ಯೋ ದೇವರೇ! ಕಬೀರ್ ನನ್ನನ್ನು ಹಿಂತಿರುಗಲು ಹೇಳಿದ. ಇದೆಲ್ಲವೂ ನನ್ನ ಕಾರಣದಿಂದಾಗಿ.
ಅವನು ತನ್ನ ಮಾತನ್ನು ಮುಗಿಸುವ ಮೊದಲು ಟೀಮ್ ಇನ್ಸ್ಟ್ರಕ್ಟರ್ ಅವನ ಕಾಲರ್ ಹಿಡಿದು ಹೇಳಿದರು, ಕಬೀರ್ನ ಆದೇಶಗಳನ್ನು ಪ್ರಶ್ನಿಸದೆ ಅನುಸರಿಸಲು ನಾನು ಎಷ್ಟು ಬಾರಿ ಹೇಳಿದ್ದೇನೆ? ಮತ್ತು ಇದು ಕೇವಲ ಯಾವುದೋ ಚಿಕ್ಕ ಆಪರೇಷನ್ ಅಲ್ಲ. ಆದೇಶಗಳನ್ನು ಅನುಸರಿಸಿ ಅಂದರೆ ನಿಮಗೆ ಅರ್ಥವಾಗುತ್ತಿಲ್ಲವೇ? ನಾನು ವಿಜಯದ ನಂತರ ಉತ್ಸಾಹದಿಂದ ಏನಾದರೂ ತಗೋಬೇಕು ಅಂತ ಅನ್ಕೋತಾ ಇದ್ದೆ. ಅಲ್ಲಿ ಇನ್ನೂ ಜನರು ಜೀವಂತವಾಗಿದ್ದರೆ ಎಂದು ನನಗೆ ತಿಳಿದಿರಲಿಲ್ಲ. ಕುರ್ಚಿಯಲ್ಲಿ ಕುಳಿತ ಹಿರಿಯ ಅಧಿಕಾರಿ ಕೇಳಿದರು, ಅಲ್ಲಿ ನಿಖರವಾಗಿ ಏನಾಯಿತು ಹೇಳಿ. ಗೋಡೆಗೆ ಒರಗಿ ನಿಂತಿದ್ದ ಎರಡನೇ ಸೈನಿಕ ಮೆಲು ಧ್ವನಿಯಲ್ಲಿ ಹೇಳಿದ, ಕಬೀರ್ ಫಾಲ್ ಬ್ಯಾಕ್ ಅಂತ ಆದೇಶಿಸಿದ್ದರು. ಆದರೆ ವಿಶಾಲ್ ಏನನ್ನೂ ಹಿಂಪಡೆಯಲು ಹೋದ. ಆಗ ಒಬ್ಬ ವಿಜ್ಞಾನಿ ಇದ್ದಕ್ಕಿದ್ದಂತೆ ಆ ರಾಸಾಯನಿಕ ಹೊಂದಿದ ಸಿರಿಂಜ್ನಿಂದ ಹಲ್ಲೆ ಮಾಡಲು ಬಂದ. ವಿಶಾಲ್ ಅನ್ನು ಉಳಿಸಲು ಕಬೀರ್ ಧಾವಿಸಿದ ಮತ್ತು ಆ ಸಿರಿಂಜ್ನಲ್ಲಿ ಇದ್ದ ಕೆಮಿಕಲ್ ಅವರ ದೇಹಕ್ಕೆ ಹೋಯಿತು. ಇದನ್ನು ಕೇಳಿದ ಹಿರಿಯ ಅಧಿಕಾರಿ ವಿಶಾಲ್ ಕಡೆಗೆ ತಿರುಗಿ ಕೂಗಿದರು, ಈ ಗಿಲ್ಡ್ ಜೊತೆ ನೀನು ಹೇಗೆ ಬದುಕುತ್ತೀಯಾ? ಕಬೀರ್ ಸರಿಯಾಗಬೇಕೆಂದು ನಾನು ಬಯಸುತ್ತೇನೆ ಎಂದು ವಿಶಾಲ್ ಹೇಳಿದ. ಈ ಎಲ್ಲಾ ಮಾತುಕತೆ ಈಗ ಅರ್ಥಹೀನವಾಗಿದೆ. ಒಳಗೆ ಹೋಗಿ ಅವನು ಸರಿಯಾಗಿದ್ದಾನೆಯೇ ಎಂದು ನೋಡಿ. ಅಷ್ಟರಲ್ಲಿ ವೈದ್ಯರು ಬಂದು ಹೇಳಿದರು, ಒಳಗೆ ಬನ್ನಿ. ಇಬ್ಬರು ಸೈನಿಕರು ತಮ್ಮ ಧೈರ್ಯವನ್ನು ಒಟ್ಟುಗೂಡಿಸಿ ಒಳಗೆ ಹೋದರು. ಅವರು ಇನ್ನೂ ಮಿಲಿಟರಿ ಇಂಟೆಲಿಜೆನ್ಸ್ ಬ್ಯೂರೋಗೆ ಸೇರಬಹುದೇ? ಟೀಮ್ ಇನ್ಸ್ಟ್ರಕ್ಟರ್ ಹಿರಿಯ ಅಧಿಕಾರಿಯನ್ನು ಕೇಳಿದರು. ಹಿರಿಯ ಅಧಿಕಾರಿ ಹಿಂಜರಿಯುತ್ತಾ ಹೇಳಿದರು, ಮಿಷನ್ ಉತ್ತಮವಾಗಿ ನಡೆಯಿತು ಮತ್ತು ನಾವು ಅವರ ಸಂಶೋಧನಾ ನೆಲೆಯನ್ನು ನಾಶ ಮಾಡಿದೆವು. ಆದರೆ ವೈದ್ಯರ ಪ್ರಕಾರ ಕಬೀರ್ ಇನ್ನು ಮುಂದೆ ಅಷ್ಟು ಫಿಟ್ ಆಗಿ ಇರಲು ಸಾಧ್ಯವಿಲ್ಲ ಮತ್ತು ಮಿಲಿಟರಿ ಇಂಟೆಲಿಜೆನ್ಸ್ ಬ್ಯೂರೋದಲ್ಲಿ ನಾವು ಬೆಸ್ಟ್ ಆಫ್ ಬೆಸ್ಟ್ನ ಮಾತ್ರ ತೆಗೆದುಕೊಳ್ಳುತ್ತೇವೆ ಎಂದು ನಿಮಗೆ ತಿಳಿದಿದೆ. ಆದರೆ ಪರವಾಗಿಲ್ಲ, ಅವರ ದೈಹಿಕ ಶಕ್ತಿಯನ್ನು ಪರೀಕ್ಷಿಸಲಾಗುವುದು. ನೀವು ಎಂಐಬಿಗಾಗಿ ಮೂರು ಹೆಸರುಗಳನ್ನು ಸಲ್ಲಿಸಿದ್ದೀರಿ ಮತ್ತು ಅವರಲ್ಲಿ ಇಬ್ಬರು ಈಗಾಗಲೇ ಸೆಲೆಕ್ಟ್ ಆಗಿದ್ದಾರೆ. ಬ್ಯೂರೋಗೆ ಅವರ ಪ್ರವೇಶ ಕನ್ಫರ್ಮ್ ಆಗಿದೆ. ಹಿರಿಯ ಅಧಿಕಾರಿಯ ಉತ್ತರದಿಂದ ಟೀಮ್ ಇನ್ಸ್ಟ್ರಕ್ಟರ್ ತೃಪ್ತಿ ಹೊಂದಲಿಲ್ಲ. ಅದೇ ಸಮಯಕ್ಕೆ ಈ ಎಲ್ಲಾ ಮಾತುಗಳನ್ನು ಕೇಳಿಸಿಕೊಂಡ ವಿಶಾಲ್ ಕಣ್ಣೀರು ಹಾಕಿದ. ಎರಡನೆಯ ಸೈನಿಕ ಏನಾಗುತ್ತಿದೆ ಎಂದು ಅರಿತುಕೊಂಡನು ಮತ್ತು ಸದ್ದಿಲ್ಲದೆ ಕಬೀರ್ ಪಕ್ಕದಲ್ಲಿ ಕುಳಿತು. ಅವನಿಗೆ ಹೇಳಲು ಏನೂ ಉಳಿದಿರಲಿಲ್ಲ. ಅವನು ತಾನೇ ಏನು ಹೇಳಬಲ್ಲನು? ಈಗಾಗಲೇ ಅವನು ಮಾಡಿದ ತಪ್ಪಿಗೆ ವಿಶಾಲ್ನ ಕಪಾಳಕ್ಕೆ ಎರಡು ಬಾರಿ ಒಡೆದಿದ್ದ. ಮರುದಿನ ಕಬೀರ್ ಅವನ ರಿಸಲ್ಟ್ಗಾಗಿ ದೈಹಿಕ ಪರೀಕ್ಷಾ ಕೊಠಡಿಯ ಹೊರಗೆ ಕಾಯುತ್ತಿದ್ದ. ಅವನು ಸದ್ದಿಲ್ಲದೆ ತನ್ನ ಹಣೆಯಿಂದ ಬೆವರು ಒರೆಸಿಕೊಂಡ. ವಿಶಾಲ್ ಅವನ ಪಕ್ಕದಲ್ಲಿ ಮೌನವಾಗಿ ನಿಂತಿದ್ದ. ಫಲಿತಾಂಶ ಮೂವರನ್ನು ಬೇರ್ಪಡಿಸಿದರೆ, ಸೈನ್ಯಕ್ಕೆ ಸೇರಿದ ಮೊದಲ ದಿನದಿಂದ ಮೂವರು ಒಟ್ಟಿಗೆ ಇದ್ದರು. ಕಬೀರ್ ಹಿಂದೆ ಉಳಿದರೆ ಮತ್ತೆ ಯಾವುದೂ ಮೊದಲಿನ ತರ ಇರುವುದಿಲ್ಲ. ಒಬ್ಬ ವ್ಯಕ್ತಿಯು ಪರೀಕ್ಷಾ ಕೊಠಡಿಯಿಂದ ಫೋಲ್ಡರ್ ಹಿಡಿದು ಕಬೀರ್ ಕಡೆ ನಡೆದನು. ಫಲಿತಾಂಶಗಳು ಉತ್ತಮವಾಗಿಲ್ಲ. ಅವುಗಳನ್ನು ಕೇಳಲು ಬಯಸುವಿರಾ? ಎಂದ.
ಮೊಗುಳ್ನಕ್ಕು ಹೇಳಿದ, ಖಂಡಿತ. ಅವರ ಧ್ವನಿಯಲ್ಲಿ ಸ್ಪಷ್ಟ ವಿಶ್ವಾಸವಿತ್ತು. ನಿಮ್ಮ ಪವರ್, ವೇಗ ಮತ್ತು ಶಕ್ತಿ ಎಲ್ಲವೂ ಗಮನಾರ್ಹವಾಗಿ ಕುಸಿದಿದೆ. ಕಬೀರ್ ಒಂದು ಕಾಲದಲ್ಲಿ ಅತ್ಯುತ್ತಮ ಸೈನಿಕರಲ್ಲಿ ಒಬ್ಬನಾಗಿದ್ದನು. ಆದರೆ ಈಗ ಅವನ ಶಕ್ತಿ ಮತ್ತು ವೇಗವು ಸಾಧಾರಣ ಮನುಷ್ಯನದ್ದಾಗಿತ್ತು. ಅವರು ಇನ್ನು ಮುಂದೆ ಮಿಲಿಟರಿ ಇಂಟೆಲಿಜೆನ್ಸ್ ಬ್ಯೂರೋಗೆ ಸೇರಲು ಸಾಧ್ಯವಿಲ್ಲ ಎಂದು ನೇರವಾಗಿ ಹೇಳುವ ಧೈರ್ಯ ಯಾರಿಗೂ ಇರಲಿಲ್ಲ. ಆ ಮಾತುಗಳನ್ನು ಕೇಳಿದ ನಂತರವೂ ಕಬೀರ್ ನಗುತ್ತಲೇ ಇದ್ದ. ಆದರೆ ಸೈನಿಕನ ನಗುವಿನ ಹಿಂದೆ ಹಲವು ಅರ್ಥಗಳು ಅಡಗಿರುತ್ತವೆ. ಎಲ್ಲರೂ ಹೋದ ನಂತರ ವಿಶಾಲ್ಗೆ ದುಃಖ ಸಹಿಸಲು ಆಗಲಿಲ್ಲ. ಒಂದೇ ಸಮನೆ ಕಣ್ಣೀರು ಬಂತು. ಕಬೀರ್ ವಿಶಾಲ್ ಕಡೆ ನಡೆದು ಭುಜದ ಮೇಲೆ ಒಂದು ಕೈ ಹಾಕಿ ಹೇಳಿದ, ನಿನ್ನ ಬಗ್ಗೆ ಕಾಳಜಿ ವಹಿಸಲು ಕಲಿ. ನೀನು ಈಗ ಮಿಲಿಟರಿ ಇಂಟೆಲಿಜೆನ್ಸ್ ಬ್ಯೂರೋಗೆ ಸೇರಿದ್ಯಾ. ಅಲ್ಲಿ ನೀನು ಆದೇಶಗಳನ್ನು ಅನುಸರಿಸಬೇಕು. ನೀನು ನಿನ್ನದೇ ರೀತಿಯಲ್ಲಿ ಕೆಲಸಗಳನ್ನು ಮಾಡಲು ಸಾಧ್ಯವಿಲ್ಲ. ಕಬೀರ್, ದಯವಿಟ್ಟು ನನ್ನನ್ನು ಕ್ಷಮಿಸು. ಇದು ನನ್ನ ತಪ್ಪು. ನನ್ನದು ಮಾತ್ರ ಎಂದು ವಿಶಾಲ್ ಅಳುತ್ತಾ ಹೇಳಿದ. ಕಬೀರ್ ಅವನನ್ನು ಸಮಾಧಾನಪಡಿಸಿದನು ಮತ್ತು ಮೆಟ್ಟಿಲುಗಳ ಕಡೆಗೆ ನಡೆಯಲು ಪ್ರಾರಂಭಿಸಿದ. ವಿಶಾಲ್ ಕಣ್ಣುಗಳು ದುಃಖ ಮತ್ತು ಗಿಲ್ಟ್ ಎರಡರಿಂದಲೂ ತುಂಬಿದ್ದವು. ಕಬೀರ್ ಹೊರನಡೆದಾಗ ಅಲ್ಲಿ ಇದ್ದ ಇನ್ನೊಬ್ಬ ಸೈನಿಕನನ್ನು ನೋಡಿ ಹೇಳಿದ, ಕಷ್ಟಪಟ್ಟು ಕೆಲಸ ಮಾಡಿ ಮತ್ತು ನನ್ನನ್ನು ಮುಜುಗರಕ್ಕೀಡು ಮಾಡಬೇಡಿ. ಮಿಲಿಟರಿ ಇಂಟೆಲಿಜೆನ್ಸ್ ಬ್ಯೂರೋದಲ್ಲಿ ನಾನು ನಿನಗಾಗಿ ಕಾಯುತ್ತೇನೆ ಎಂದು ರಿಷಬ್ ಉತ್ತರಿಸಿದ. ಕೆಲವೇ ಪದಗಳಲ್ಲಿ ರಿಷಬ್ ಕಬೀರ್ನ ಮೇಲಿನ ನಂಬಿಕೆಯನ್ನು ವ್ಯಕ್ತಪಡಿಸಿದ. ಕಬೀರ್ ತನ್ನ ವಿದಾಯ ಹೇಳಿ ತನ್ನ ವಸ್ತುಗಳನ್ನು ಪ್ಯಾಕ್ ಮಾಡಲು ತನ್ನ ಕೋಣೆಗೆ ತೆರಳಿದನು. ಅವನು ಒಳ್ಳೆ ವ್ಯಕ್ತಿಯಾಗಿದ್ದನು. ಅವನು ಇಲ್ಲೇ ಇದ್ದು ತನ್ನ ತಂಡದವರಿಗೆ ನೋವನ್ನು ಉಂಟು ಮಾಡಲು ಬಯಸಲಿಲ್ಲ. ಕೊನೆಯಲ್ಲಿ ಕಬೀರ್ ತಮ್ಮ ಮೂವರ ಫೋಟೋವನ್ನು ತನ್ನ ಬ್ಯಾಗಲ್ಲಿ ಇಟ್ಟುಕೊಂಡು ಅಲ್ಲಿಂದ ಹೊರಟ. ಕಬೀರ್ ಈಗ ಟೀಮ್ ಇನ್ಸ್ಟ್ರಕ್ಟರ್ ಕಚೇರಿಗೆ ತಲುಪಿದ. ನೀವು ಇಲ್ಲೇ ಇರಬೇಕು ಎಂದು ನಾನು ಬಯಸುತ್ತೇನೆ. ನೀವು ಇನ್ನು ಮುಂದೆ ಹೋರಾಡಲು ಸಾಧ್ಯವಿಲ್ಲ. ಆದರೆ ನೀನು ಟೀಮ್ ಇನ್ಸ್ಟ್ರಕ್ಟರ್ ಆಗಿ ನನ್ನೊಂದಿಗೆ ಕೆಲಸ ಮಾಡಬಹುದು. ಸರ್, ನಾನು ಸ್ವಲ್ಪ ಸಮಯದವರೆಗೆ ವಿರಾಮ ತೆಗೆದುಕೊಂಡು ಜೀವನವನ್ನು ಆನಂದಿಸಲು ಬಯಸುತ್ತೇನೆ ಎಂದು ಕಬೀರ್ ಸಣ್ಣ ನಗುವಿನೊಂದಿಗೆ ಹೇಳಿದ. ನನ್ನ ಬಗ್ಗೆ ನಿಮಗೆ ಗೊತ್ತು, ನಾನು ಮಿಲಿಟರಿಯಲ್ಲಿ ಉತ್ತಮ ಲೆಗಸಿ ಬಿಟ್ಟು ಹೋಗಲು ಬಯಸುತ್ತಿದ್ದೆ. ಆದರೆ ನೀನು ನಮ್ಮ ಉತ್ತಮ ಸೋಲ್ಜರ್. ಆದರೆ ನಾನು ಈಗ ಬೆಸ್ಟ್ ಅಲ್ಲ ಅಂತ ಕಬೀರ್ ಹೇಳಿದ. ಟೀಮ್ ಇನ್ಸ್ಟ್ರಕ್ಟರ್ಗೆ ಅದರ ನಂತರ ಏನನ್ನೂ ಹೇಳಲು ಸಾಧ್ಯವಾಗಲಿಲ್ಲ. ಅವರು ಕಬೀರ್ನ ರೆಫರೆನ್ಸ್ ಲೆಟರ್ ಕೊಟ್ಟು ಹೇಳಿದರು.
ನೀನು ಮತ್ತೆ ವಾಪಸ್ ಬರ್ತೀಯ ಎಂದು ನನಗೆ ತಿಳಿದಿದೆ. ಪೊಲೀಸ್ ಇಲಾಖೆಯಲ್ಲಿ ನನ್ನ ಸ್ನೇಹಿತನೊಂದಿಗೆ ನಾನು ಈಗಾಗಲೇ ನಿನಗಾಗಿ ಒಂದು ಕೆಲಸದ ಬಗ್ಗೆ ಮಾತನಾಡಿದ್ದೇನೆ. ಅದು ದೆಹಲಿಯಲ್ಲಿದೆ. ನಿಮ್ಮ ಮನೆಗೆ ಹತ್ತಿರದಲ್ಲಿದೆ. ಕಬೀರ್ ಅವರಿಗೆ ನಮಸ್ಕರಿಸಿ ಧನ್ಯವಾದಗಳು ಎಂದು ಹೇಳಿದ. ವಿಶಾಲ್ ಅಥವಾ ಇತರ ಸೈನಿಕರನ್ನು ಮತ್ತೆ ನೋಡಲು ಅವನಿಗೆ ಇಷ್ಟವಿರಲ್ಲ. ಮತ್ತೆ ನೋಡಿದರೆ ಅವರಿಗೆ ಇನ್ನಷ್ಟು ದುಃಖ ಮತ್ತು ಗಿಲ್ಟ್ ಫೀಲ್ ಆಗುತ್ತದೆ. ನಾನು ಅವರನ್ನು ನೋಡದೆ ಹೋಗುವುದೇ ಸರಿ. ನನ್ನಿಂದ ಅವರಿಗೆ ಈ ಅವಕಾಶ ತಪ್ಪಬಾರದು ಅಂದುಕೊಂಡ. ಕಬೀರ್ ಅವರ ತಂದೆ ರಾಜ್ವೀರ್ ಶೇಖಾವತ್ ಬಾಲ್ಯದಿಂದಲೂ ಆದರ್ಶಪ್ರಾಯರಾಗಿದ್ದರು. ಮಿಲಿಟರಿ ಇಂಟೆಲಿಜೆನ್ಸ್ ಬ್ಯೂರೋಗೆ ಸೇರ್ಪಡೆಗೊಳ್ಳುವುದು ಅವನಿಗೆ ಮಾತ್ರವಲ್ಲ, ಅವನ ತಂದೆಗೂ ಒಂದು ಕನಸಾಗಿತ್ತು. ಅವನು ಈಗ ದೂರ ಹೋಗುತ್ತಿದ್ದರು. ಇದು ಅವನ ಸೈನಿಕ ವೃತ್ತಿಜೀವನದ ಅಂತ್ಯವಲ್ಲ. ಇದು ಹೊಸ ಅಧ್ಯಾಯದ ಪ್ರಾರಂಭವಾಗಿತ್ತು. ಕಬೀರ್ ಎಂಐಬಿಗೆ ಹಿಂತಿರುಗುತ್ತಾನೆ. ಒಂದು ಆಕ್ಸಿಡೆಂಟ್ ಅವನೊಳಗಿನ ಸೈನಿಕನ ಕನಸನ್ನು ಕೊಲ್ಲಲು ಸಾಧ್ಯವಿಲ್ಲ. ಕಬೀರ್ ಮಿಲಿಟರಿ ಶಿಬಿರದ ದ್ವಾರಗಳನ್ನು ತಲುಪುತ್ತಿದ್ದಂತೆ ಒಂದು ಬಾರಿ ಆ ಕಟ್ಟಡವನ್ನು ಕಣ್ತುಂಬಾ ನೋಡಿದನು. ಅವರು ಈ ಸ್ಥಳದಲ್ಲಿ ತನ್ನ ಜೀವನದ ಕೆಲವು ಅತ್ಯುತ್ತಮ ಕ್ಷಣಗಳನ್ನು ಬದುಕಿದ್ದ. ಇದ್ದಕ್ಕಿದ್ದಂತೆ ಅವನ ಕಣ್ಣುಗಳು ರಸ್ತೆ ಬದಿಯ ಪೋಸ್ಟರ್ ಮೇಲೆ ಬಿತ್ತು. ಪೋಸ್ಟರ್ನಲ್ಲಿ ಪ್ರಸಿದ್ಧ ಬಾಲಿವುಡ್ ನಟಿ ಜೆನ್ನಿಫರ್ ರಾಜಕುಮಾರಿ ಗೆಟಪ್ನಲ್ಲಿ ಇದ್ದಳು. ಮತ್ತು ಅವಳು ಕಣ್ಣು ಕಬೀರ್ನ ನನ್ನೇ ನೋಡುತ್ತಿದ್ದವು. ಅದೇ ಸಮಯಕ್ಕೆ ಟೀಮ್ ಇನ್ಸ್ಟ್ರಕ್ಟರ್ ಕಣ್ಣು ಸಹ ಅದೇ ಪೋಸ್ಟರ್ ಮೇಲೆ ಬಿತ್ತು. ಅದು ಪ್ರಸಿದ್ಧ ನಟಿ ಜೆನ್ನಿಫರ್ ಅಲ್ಲವೇ? ನಿನಗೆ ಅವಳು ಗೊತ್ತಾ ಅಂತ ಟೀಮ್ ಇನ್ಸ್ಟ್ರಕ್ಟರ್ ಕೇಳಿದ. ಕಬೀರ್ಗೆ ಜೆನ್ನಿಫರ್ ಕೇವಲ ತಿಳಿದಿದ್ದು ಮಾತ್ರವಲ್ಲ, ಅವರ ಮಧ್ಯೆ ಏನೋ ಬಲವಾದ ನಂಟು ಇತ್ತು. ಆದರೆ ಏನೂ ಹೇಳದೆ ಕಬೀರ್ ಅಲ್ಲಿಂದ ಹೊರಟು ಹೋದನು. ಈ ರೀತಿಯ ಕಥೆಗಳನ್ನು ಕೇಳಲು ಈಗಲೇ pocket FM application download ಮಾಡಿ, ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.